Hello friends, welcome back to my channel. This is Kiran CareerInsights. ಇವತ್ತು ಇಂದಿನ ವಿಡಿಯೋದಲ್ಲಿ ರೈಲ್ವೆ ಇಲಾಖೆಯಿಂದ, ಅಂದರೆ ರೈಲ್ವೆ ಇಲಾಖೆ ನೇಮಕಾತಿ ಮಂಡಳಿಯು 2026ನೇ ಸಾಲಿನ ಗ್ರೂಪ್ D Level-1 ಹುದ್ದೆಗಳಿಗೆ ಅಧಿಕೃತ ಅಧಿಸೂಚನೆಯನ್ನು ಹೊರಡಿಸಿದ್ದು, ಈ ಅಧಿಸೂಚನೆಯ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. RRB Group D ನೇಮಕಾತಿ 2026 ಸುಮಾರು 21,997 ಹುದ್ದೆಗಳ ಬೃಹತ್ ಅಧಿಸೂಚನೆ ಪ್ರಕಟವಾಗಿದ್ದು, ಈ ಅಧಿಸೂಚನೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಅರ್ಜಿ ಸಲ್ಲಿಕೆ ದಿನಾಂಕ, ಅರ್ಜಿ ಸಲ್ಲಿಕೆ ದಿನಾಂಕದ ಕೊನೆಯ ದಿನಾಂಕ ಮತ್ತು ಅರ್ಜಿ ಸಲ್ಲಿಕೆ ವಿಧಾನ ಹಾಗೂ ಈ ಪರೀಕ್ಷೆಯ ಪಠ್ಯಕ್ರಮ ಮತ್ತು ವಯೋಮಿತಿ ಇದೆಲ್ಲದರ ಕುರಿತು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ Subscribe ಮಾಡ್ಕೊಳ್ಳಿ. ಇನ್ನು ಈ ಪರೀಕ್ಷೆಗೆ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಜನವರಿ 31. ಇನ್ನು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮಾರ್ಚ್ 2, 2026. ಅರ್ಜಿ ಸಲ್ಲಿಸಿದ ನಂತರ ಪೇಮೆಂಟ್ ಮಾಡಲು ಮಾರ್ಚ್ 2, 2026 ಕೊನೆಯ ದಿನಾಂಕ. ಇನ್ನು ಪರೀಕ್ಷೆ ಸಮಯ ಮೇ 2026 ಆಗಬಹುದು, ಅಂದಾಜು ಇದು, ಇದೇ ಫಿಕ್ಸ್ ಡೇಟ್ ಅಲ್ಲ. ಇನ್ನು ಒಟ್ಟು ಹುದ್ದೆಗಳ ಸಂಖ್ಯೆ 21,997 ಹುದ್ದೆಗಳು ಇರುವಂಥದ್ದು. ಆ ಹುದ್ದೆಗಳ ಬಗ್ಗೆ ಮಾಹಿತಿ ನೋಡೋಣ, ಅಂದರೆ ಯಾವ್ಯಾವ ಪೋಸ್ಟ್ ಎಷ್ಟು ವೇಕೆನ್ಸಿ ಇದಾವೆ ಅಂತ. ಇಲ್ಲಿ ಹುದ್ದೆ ಹೆಸರು, ಇಲಾಖೆ ಮತ್ತು ಹುದ್ದೆಗಳನ್ನು ನೋಡೋದಾದರೆ ಇಲ್ಲಿ ನೋಡ್ಬೋದು. Track Maintainer Grade 4 engineering ವಿಭಾಗ, ಅಂದರೆ ಡಿಪಾರ್ಟ್ಮೆಂಟ್, ಎಷ್ಟು? 11,000 ಹುದ್ದೆಗಳು. ಇನ್ನು Pointsman B traffic department 5,000 ಹುದ್ದೆಗಳು. Assistant C&W carriage and wagon mechanical department 1,000 ಹುದ್ದೆಗಳು. ನಂತರ Assistant S&T signal and telecom 1,500 ಹುದ್ದೆಗಳು. ನಂತರ Assistant TRD traction distribution electrical department ಒಟ್ಟು 800 ಹುದ್ದೆಗಳು. ಇನ್ನು Assistant TL and AC train lighting and AC electrical department ಒಟ್ಟು 1,000 ಹುದ್ದೆಗಳು.
ನಂತರ Assistant Track Machine Engineering Department 600 ಹುದ್ದೆಗಳು, ಅಸಿಸ್ಟೆಂಟ್ ಬ್ರಿಡ್ಜ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ 600 ಹುದ್ದೆಗಳು. ಇನ್ನು Assistant Operations Electrical Department Electrical ಒಟ್ಟು 500 ಹುದ್ದೆಗಳು. ನಂತರ Assistant Loco Shed Electrical or Diesel Electrical and Mech Department ಒಟ್ಟು 200 ಹುದ್ದೆಗಳು. ಹೀಗೆ ಸುಮಾರು 21,997 ಹುದ್ದೆಗಳ ಒಟ್ಟು ಸಂಖ್ಯೆ ಇದ್ದು, ಸೊ ವಿವಿಧ ಇಲಾಖೆಗಳಲ್ಲಿ ಇರುವಂಥದ್ದು. ಇನ್ನು ನಂತರ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಎಜುಕೇಷನ್ ಕ್ವಾಲಿಫಿಕೇಷನ್ ಏನಂದರೆ, ಶೈಕ್ಷಣಿಕ ಅರ್ಹತೆ ಏನಂದರೆ SSLC ಅಥವಾ ITI. SSLC ಅಥವಾ ITI ಯಾರು ಪೂರ್ಣಗೊಂಡಿರ್ತೋ ಅವರು ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ನಂತರದಲ್ಲಿ ವಯೋಮಿತಿ ಅಂದರೆ ಯಾವ ಏಜ್ನವರು ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅರ್ಹರಾಗಿದ್ದಾರೆ ಅಂದರೆ 18ರಿಂದ 33 ವರ್ಷಗಳ ನಡುವೆ ಇರಬೇಕು. ಅಂದರೆ ಜನವರಿ 1, 2026ಕ್ಕೆ ಅನ್ವಯಿಸುವಂತೆ ಅವರಿಗೆ 18 ವರ್ಷ ಪೂರ್ಣಗೊಂಡಿದ್ದವರು. ಸೊ ಯಾರ್ಯಾರಿಗೆಲ್ಲ ನಿಮಗೆ 18 ವರ್ಷ ಪೂರ್ಣಗೊಂಡಿದೆಯೋ ಅವರು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬಹುದು. ಸೊ ಇನ್ನು ವಯೋಮಿತಿ ಸಡಿಲಿಕೆ ನೋಡೋದಾದರೆ SC ST ಅಭ್ಯರ್ಥಿಗಳಿಗೆ 5 ವರ್ಷ ಮತ್ತು OBC ಅಭ್ಯರ್ಥಿಗಳಿಗೆ 3 ವರ್ಷ ಇರುವಂಥದ್ದು. ಅಂದರೆ ಈ 33 ವರ್ಷ ಪ್ಲಸ್ 5 ವರ್ಷ 38 ವರ್ಷ ಯಾರಿಗೆ? SC ST ಅಭ್ಯರ್ಥಿಗಳಿಗೆ. ಇನ್ನು ನಂತರದಲ್ಲಿ OBC ಅಭ್ಯರ್ಥಿಗಳಿಗೆ 33 ಪ್ಲಸ್ 3 ಒಟ್ಟು 36 ವರ್ಷ. ಸೊ 36 ವರ್ಷ OBC ಅಭ್ಯರ್ಥಿಗಳಿಗೆ ವಯೋಮಿತಿ ಸಡಿಲಿಕೆ ಇರುವಂಥದ್ದು. ಇನ್ನು 38 ವರ್ಷ SC ST ಅಭ್ಯರ್ಥಿಗಳಿಗೆ ವಯೋಮಿತಿ ಸಡಿಲಿಕೆ ಇರುವಂಥದ್ದು. ಇನ್ನು ಅರ್ಜಿ ಶುಲ್ಕ ಅಪ್ಲಿಕೇಶನ್ ಫೀ ಬಗ್ಗೆ ನೋಡೋದಾದರೆ ಸಾಮಾನ್ಯ ಅಭ್ಯರ್ಥಿ ಮತ್ತು OBC ಅಭ್ಯರ್ಥಿಗಳಿಗೆ ಅಂದರೆ ಜನರಲ್ ಮತ್ತು OBC category ಅಭ್ಯರ್ಥಿಗಳಿಗೆ 500 ರೂಗಳಿದ್ದು, ಇನ್ನು SC ST ಮಹಿಳೆಯರು, ಮಾಜಿ ಸೈನಿಕರು, Transgender and PWBD female and minorities and economically backward class ಇವರಿಗೆ 250 ರು ಪರೀಕ್ಷಾ ಶುಲ್ಕ ಇರುವಂಥದ್ದು. ಇನ್ನು ಸಾಮಾನ್ಯ ಮತ್ತು OBC ಅಭ್ಯರ್ಥಿಗಳಿಗೆ ನೀವೇನಾದರೂ ಪರೀಕ್ಷೆಯನ್ನು ಬರೆದು ಅಂದರೆ ಅಟೆಂಡ್ ಆಗಿ ಬಂದರೆ ನಿಮಗೆ 400 ರೂಪಾಯಿ ವಾಪಸ್ ಬರುತ್ತದೆ ಮತ್ತು ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ. ಇನ್ನು ನಂತರ SC ST ಮಹಿಳೆಯರು, SC ST ಮಹಿಳೆಯರು, ಮಾಜಿ ಸೈನಿಕರಿಗೆ, ಟ್ರಾನ್ಸ್ಜೆಂಡರ್, PWBD, EBC ಇವರೇ ನೀವೇನಾದರೂ ಈ ಅಭ್ಯರ್ಥಿಗಳು ಪರೀಕ್ಷೆಯನ್ನು ಬರೆದು ಬಂದರೆ ಅಥವಾ ಅಟೆಂಡ್ ಆದರೆ ಅವರಿಗೆ 250 ರೂಪಾಯಿ ಸಂಪೂರ್ಣ ಅಮೌಂಟ್ ವಾಪಸ್ ಅವರ ಅಕೌಂಟ್ಗೆ ಜಮಾ ಆಗುವಂಥದ್ದು. ಇನ್ನು ನಂತರದಲ್ಲಿ ಸೆಲೆಕ್ಷನ್ ಪ್ರೊಸೆಸ್, ಆಯ್ಕೆ ವಿಧಾನ ಯಾವ ಥರ ಇರುತ್ತದೆ ಅಂದರೆ, ಇದು ಫಸ್ಟ್ CBT based test, ಅಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್, ನಂತರ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಆ್ಯಂಡ್ ಇನ್ನು ಮೂರನೇದಾಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್, ಇನ್ನು ನಾಲ್ಕನೇ ಹಂತದಲ್ಲಿ ಮೆಡಿಕಲ್ ಎಕ್ಸಾಮಿನೇಷನ್, ಅಂದರೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಮೊದಲನೇ ಹಂತ, ಎರಡನೇದಾಗಿ ದೈಹಿಕ ಸಾಮರ್ಥ್ಯ ಪರೀಕ್ಷೆ, ಮೂರನೇದಾಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂದರೆ ದಾಖಲೆ ಪರಿಶೀಲನೆ, ನಂತರ ವೈದ್ಯಕೀಯ ಪರೀಕ್ಷೆ. ಸೊ ಇವೆಲ್ಲ ಪರೀಕ್ಷೆಗಳು ಪಾಸ್ ಆದ ನಂತರ ನಿಮಗೆ ಆರ್ಡರ್ ಕಾಪಿ ಬರುವಂಥದ್ದು ಸೆಲೆಕ್ಷನ್ ಆದಮೇಲೆ. First CBT, second PET ಅಂದರೆ physical efficiency test and DV document verification, medical examination. So ನಾಲ್ಕು ಹಂತಗಳು ಇರುವಂಥದ್ದು. ನಂತರದಲ್ಲಿ ಪರೀಕ್ಷಾ ವಿಧಾನ ನೋಡಿದ್ವಿ. ಇನ್ನು ಪರೀಕ್ಷಾ ವಿಧಾನದ ಸಿಲೆಬಸ್ ಯಾವ ಥರ ಇದೆ ಅಂದರೆ, ಪರೀಕ್ಷೆಯ ಸಿಲೆಬಸ್ ನೋಡೋದಾದರೆ ನಿಮಗೆ ಒಟ್ಟು 90 ನಿಮಿಷಗಳಿದ್ದು 100 ಕ್ವಶನ್ಸ್ಗೆ ನೀವು ಆನ್ಸರ್ ಮಾಡಬೇಕು. ಅದರಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಇದಾವೆ ಅಂದರೆ general science, mathematics, general intelligence and reasoning, general awareness and current affairs. So question ಮತ್ತು ಮಾರ್ಕ್ಸ್ ಎಷ್ಟಿದಾವೆ ಅಂದರೆ ಟೋಟಲ್ 100 ಕ್ವಶನ್ 100 ಮಾರ್ಕ್ಸ್. ನಿಮಗೆ ಜನರಲ್ ಸೈನ್ಸ್ 25 ಕ್ವಶನ್, ಮ್ಯಾಥಮೆಟಿಕ್ಸ್ 25 ಕ್ವಶನ್, ನಂತರ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸ್ನಿಂಗ್ 30 ಕ್ವಶನ್, ನಂತರ general awareness and current affairs ಒಟ್ಟು 20 ಕ್ವಶನ್. ಸೊ ಒಟ್ಟು 100 ಕ್ವಶನ್ 100 ಮಾರ್ಕ್ಸ್. ಎಕ್ಸಾಮ್ ಡ್ಯೂರೇಷನ್ ಮಿನಿಟ್ಸ್ 90 ನಿಮಿಷಗಳು. ಇದು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುವಂಥದ್ದು. ಇನ್ನು RRB PET ಅಂದರೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್, ದೈಹಿಕ ಸಾಮರ್ಥ್ಯ ಪರೀಕ್ಷೆ ವಿವರಗಳನ್ನು ನೋಡೋದಾದರೆ ಪುರುಷ ಅಭ್ಯರ್ಥಿಗಳಿಗೆ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ಸ್ವಲ್ಪ ವ್ಯತ್ಯಾಸವಿದೆ. ಸೊ ಪುರುಷ ಅಭ್ಯರ್ಥಿಗಳು 1000 ಮೀಟರ್ ದೂರವನ್ನು 4 ನಿಮಿಷ 15 ಸೆಕೆಂಡ್ಗಳಲ್ಲಿ ಒಂದೇ ಪ್ರಯತ್ನದಲ್ಲಿ ಓಡಬೇಕು. ಅಂದರೆ ಪುರುಷ ಅಭ್ಯರ್ಥಿಗಳು 1000 ಮೀಟರ್ನ ದೂರವನ್ನು 4 ನಿಮಿಷ 15 ಸೆಕೆಂಡಲ್ಲಿ ಮೊದಲನೇ ಪ್ರಯತ್ನದಲ್ಲೇ ಓಡಬೇಕು. ನಂತರ 35 kg ತೂಕವನ್ನು 100 ಮೀಟರ್ ದೂರಕ್ಕೆ 2 ನಿಮಿಷಗಳಲ್ಲಿ ಒಮ್ಮೆ ಎತ್ತಿ ಒಯ್ಯಬೇಕು. ಅಂದರೆ 35 kg ತೂಕವಿರುವಂಥದ್ದನ್ನು ಅದು 100 ಮೀಟರ್ ಇರುತ್ತೆ. ಅದನ್ನ ನೀವು 2 ನಿಮಿಷದಲ್ಲಿ ಹೊತ್ಕೊಂಡು ಹೋಗಬೇಕು. ಇನ್ನು ಮಹಿಳಾ ಅಭ್ಯರ್ಥಿಗಳಿಗೆ 1000 ಮೀಟರ್ ದೂರವನ್ನು 5 ನಿಮಿಷ 40 ಸೆಕೆಂಡ್ಗಳಲ್ಲಿ ಒಂದೇ ಪ್ರಯತ್ನದಲ್ಲಿ ಪೂರ್ಣಗೊಳಿಸಬೇಕು ಅಥವಾ ಓಡಬೇಕು. ಇನ್ನು 20 ಕೆಜಿ ತೂಕವನ್ನು ಮಹಿಳೆಯರು 20 ಕೆಜಿ ತೂಕವನ್ನು 100 ಮೀಟರ್ ದೂರಕ್ಕೆ 2 ನಿಮಿಷಗಳಲ್ಲಿ ಒಂದೇ ಒಂದೇ ಬಾರಿಗೆ ಎತ್ತಿ ಒಯ್ಯಬೇಕು. ಅಂದರೆ 100 ಮೀಟರ್ನ ಕ್ರಮಿಸಬೇಕು 2 ನಿಮಿಷಗಳಲ್ಲಿ. ಸೊ ಪುರುಷ ಅಭ್ಯರ್ಥಿಗಳಿಗೆ 1000 ಮೀಟರ್ ದೂರ 4 ನಿಮಿಷ 15 ಸೆಕೆಂಡ್ ಮತ್ತು 35 ಕೆಜಿ ತೂಕ 100 ಮೀಟರ್ 2 ನಿಮಿಷಗಳಲ್ಲಿ ಎತ್ತಿ ಒಯ್ಯೋದು. ನಂತರ ಮಹಿಳಾ ಅಭ್ಯರ್ಥಿಗಳು 1000 ಮೀಟರ್ 5 ನಿಮಿಷ 40 ಸೆಕೆಂಡ್ಗಳಲ್ಲಿ ಒಂದೇ ಪ್ರಯತ್ನದಲ್ಲಿ ಓಡಬೇಕು. ಇನ್ನು 20 ಕೆಜಿ ತೂಕವನ್ನು 100 ಮೀಟರ್ ದೂರಕ್ಕೆ 2 ನಿಮಿಷಗಳಲ್ಲಿ ಎತ್ತಿ ಒಯ್ಯಬೇಕು ತೂಕವನ್ನು. ಇನ್ನು ಅರ್ಜಿ ಸಲ್ಲಿಸಲು ಲಿಂಕ್, ನೀವು ಅಧಿಕೃತ ವೆಬ್ಸೈಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು, ಆನ್ಲೈನಲ್ಲೇ ಸಲ್ಲಿಸಬೇಕು. ಲಿಂಕ್ ಯಾವುದಂದರೆ rrbapply.gov.in. So ಈ ವೆಬ್ಸೈಟ್ನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ನಾ ಈ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆಳಗೆ ಕೊಟ್ಟಿರ್ತೇನೆ. ಸೊ ಆ ಲಿಂಕ್ ಕ್ಲಿಕ್ ಮಾಡಿದರೆ ನೀವು ಕ್ಲಿಕ್ ಮಾಡೋದ್ರ ಮೂಲಕ ಈ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ನಂತರ ಸೊ ಮುಂದಿನ ವಿಡಿಯೋದಲ್ಲಿ ಈ ಪರೀಕ್ಷಾ ಪಠ್ಯಕ್ರಮದ ಕುರಿತು ನೋಡೋಣ. ಸೊ ಸಿಲೆಬಸ್ ಯಾವ ಥರ ಇದೆ, ಮ್ಯಾಥಮೆಟಿಕ್ಸಲ್ಲಿ ಯಾವನ್ನು ಓದಬೇಕು, ರೀಸ್ನಿಂಗ್ನಲ್ಲಿ ಯಾವನ್ನು ಓದಬೇಕು ಮತ್ತು ಜನರಲ್ ಸೈನ್ಸ್ ಮತ್ತು ಕರೆಂಟ್ ಅಫೇರ್ಸಲ್ಲಿ ಯಾವುದರ ಮೇಲೆ ಫೋಕಸ್ ಮಾಡ್ಕೊಂಬ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತಾನೆ. ಸೊ ಇದೇ ಥರ ಮಾಹಿತಿ, ಉದ್ಯೋಗ ಮಾಹಿತಿಗಾಗಿ ನಮ್ಮ ಚಾನಲನ್ನು Subscribe ಮಾಡ್ಕೊಳ್ಳಿ, Share ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. And thank you for watching. ಮುಂದಿನ ವಿಡಿಯೋದಲ್ಲಿ ಈ ಪರೀಕ್ಷೆ ಕುರಿತು ಪಠ್ಯಕ್ರಮವನ್ನು ನೋಡೋಣ. Thank you for watching.